ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕಾನೂನುಗಳು ಲೋಕಸಭಾ ಚುನಾವಣೆ ಬರುತ್ತೆ, ಕಟ್ಟುನಿಟ್ಟಿನ ಕಾನೂನುಗಳು ಏನೇನು ತಗೊಂಬಂದಾರೆ sir?
M C C guidelines ಅಂತ ಕೊಟ್ಟಿದ್ದಾರೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಸ ಯಾವುದೇ ಸಂದರ್ಭದಲ್ಲೂ ಅದನ್ನು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅನ್ನೋದನ್ನು ನೋಡಿಕೊಂಡು ಏನಾದರೂ ಸಮಸ್ಯೆಗಳು ಬರ್ತಾ ಇದ್ದರೆ ಅದನ್ನು ನೋಡ್ಬಿಟ್ಟು ಅದನ್ನು ಕ್ರಮಗಳು ತಗೊತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಇರ್ಬೋದು, ನಮ್ಮ ಇಲಾಖೆ ಇರ್ಬೋದು, ಎಲ್ಲರೂ ಅವರವರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಸೊ ನಮಗೆ ಬೇಸ್ ಅಂತ ಹೇಳಿದ್ರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್. ಅದು ಎಲ್ಲ ರೀತಿ ರೆಗ್ಯುಲೇಷನ್ಸ್ ಅಲ್ಲಿ ಬಂದೇ ಬರುತ್ತೆ, ಎಲ್ಲ ಆ್ಯಕ್ಟ್ಗಳು ಅಲ್ಲಿ ಬರ್ತವೆ.
ಈಗ ಆಲ್ರೆಡಿ ಎಷ್ಟು ಚೆಕ್ ಪೋಸ್ಟ್ಗಳು ಆ್ಯಕ್ಟಿವ್ ಇದೆ?
ನಾಲ್ಕು, ನಮ್ಮ ಕ್ಷೇತ್ರದಲ್ಲಿ ನಾಲ್ಕಿದೆ.
ಈಗ ಮೊನ್ನೆ ಅಮೌಂಟ್ ಏನು ಸಿಕ್ಕಿದೆಯಲ್ಲ ಸರ್, ಅದು ಯಾವ್ಯಾವ ಚೆಕ್ ಪೋಸ್ಟ್ ಅಂತ ಸರ್?
ಅದು ಯಾವುದು? ಸಿದ್ದಾಪುರ, ಸಿದ್ದಾಪುರ ಚೆಕ್ ಪೋಸ್ಟ್
ಸಿದ್ದಾಪುರ ಚೆಕ್ ಪೋಸ್ಟಲ್ಲಿ, ಆನಂತರ ಆಲೂರು ಚೆಕ್.
ಎಷ್ಟು ಅಮೌಂಟ್ ಸಿಕ್ಕಿದೆ?
ಸಿದ್ದಾಪುರದಲ್ಲಿ ಇಪ್ಪತ್ತು ಲಕ್ಷ ಇದೆ.
ಇಪ್ಪತ್ತು ಲಕ್ಷ, ಸಿದ್ದಾಪುರದಲ್ಲಿ ಇಪ್ಪತ್ತು ಲಕ್ಷ,
ಸಿದ್ದಾಪುರ ಇಪ್ಪತ್ತು ಲಕ್ಷ,
ಇಪ್ಪತ್ತು ಲಕ್ಷ. ಕೆಲವು ಕಡೆ ಸೀರೆಗಳನ್ನು ಸೀಸ್ ಮಾಡಿದ್ದಾರೆ, ಅಲ್ಲಲ್ಲಿ ಟೆನ್ ಲ್ಯಾಕ್
ಆಲೂರು ಗೇಟ್ ಎಷ್ಟು? ಟೆನ್ ಲ್ಯಾಕ್ಸ್. ಸೊ ಇದು ಆಲ್ರೆಡಿ ಈಗ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ.
ಹೌದೌದು, ಅದು ಏನೇನು ಪ್ರೋಸೆಸ್ ಇದೆ, ಅದೊಂದು ಒಂದು ಪ್ರೊಸೀಜರ್ ಇದೆ.
ಈ I ಟಿದವರು ಇನ್ವೆಸ್ಟಿಗೇಷನ್ ಮಾಡಿ
ಹಾಂ,
ಅದನ್ನೇನು ಮಾಡ್ತಾರೆ, ಅದನ್ನು ಸೀಸ್ ಮಾಡಿಬಿಟ್ಟು I T income tax department videography ಎಲ್ಲ ಮಾಡಿಬಿಟ್ಟು ಅದು ನೆಕ್ಸ್ಟ್ ಹೈಯರ್ ಆಫೀಸರ್ಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಏನಾದರೂ ಸೋರ್ಸ್ ತಂದು ಕೊಟ್ಟರೆ ಅದನ್ನು ಬಿಡುಗಡೆ ಮಾಡ್ತಾರೆ, ಸೋರ್ಸ್ ಇಲ್ಲ ಅಂದರೆ ಇಟ್ಕೊಂಡು ಹೋಗ್ತಾರೆ. ಅದನ್ನೇನು ನೆಕ್ಸ್ಟ್ ಏನು ಪ್ರೊಸೆಸ್ ಇದೆ.
ಈಗ ಏನಾದರೂ ಮದ್ಯ ಮಾಧ್ಯಮ ಇದು ಏನಾದರೂ ಸಿಕ್ಕಿದೆ?
ಯಾವುದದು
ಮದ್ಯಪಾನ ಅದು ಅದು
ಸದ್ಯಕ್ಕಂತೂ ಆ ಥರ ಯಾವುದು
ಸದ್ಯಕ್ಕೆ ಆ ಥರ ಇಲ್ಲ,
ಯಾವುದು ಏನು ಹೊರಗಡೆ?
ಸಣ್ಣ ಪುಟ್ಟ ಎಲ್ಲ ಎಲ್ಲ ಉಳ್ಕೊಳ್ಳೋದಕ್ಕಿಂತ ಅದನ್ನು ಎಕ್ಸೈಸ್ದವ್ರು ತಮ್ಮ ಇದ್ರ ಪ್ರಕಾರ.
ಅಧೀನದಲ್ಲಿ ಇಟ್ಕೊಂಡಿರ್ತಾರೆ.
ಈಗ ನಮ್ಮ ಬಳ್ಳಾರಿ ಡಿಸ್ಟಿಕ್ಕಿಗೆ ಈ ಎರಡು ಡಿ ಸಿಗಳು ಇನ್ವಾಲ್ವ್ ಟು ಚುನಾವಣೆ ನಮ್ಮ ತಾಲೂಕು ವಿಜಯ ವಿಜಯನಗರ ಮತ್ತು ಬಳ್ಳಾರಿ.
ಹೌದೌದು, ಎರಡು ನಮ್ಗೆ ಏನಂದರೆ ನಮಗೆ ಹೌದು, ಬಳ್ಳಾರಿ ಮತ್ತು ಹೊಸಪೇಟೆ ಎರಡು ಜಿಲ್ಲಾಧಿಕಾರಿಗಳು ಇದನ್ನು ಲೋಕಸಭಾ ಚುನಾವಣೆ ಮಾಡ್ತಾರೆ. ಸೊ ಅವರವರ ಕೆಲಸ ಮಾಡ್ತಾರೆ.
ಅವ್ರು ಏನೇ ಬಂದ್ರೂ ಇಬ್ಬರಿಗೂ ಜಿಲ್ಲಾಧಿಕಾರಿಗಳಿಗೆ ತಿಳಿಸುವಂಥ ಮಾಹಿತಿ ಇದೆ ಸರ್.
ಹೌದೌದು, ನಮ್ಮ ಹೈಯರ್ ಆಫೀಸರಿಂದ ನಾವು ಯಾವುದೇ ಇದನ್ನು ಹೇಳಿದ್ರೆ ಅವರಿಗೆ ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಅವ್ರ ಗೈಡೆನ್ಸ್ ನಾವು ಮಾಡ್ತೀವಿ, ಅವ್ರ ಗೈಡೆನ್ಸ್ ಕೊಡ್ತಾ ಇರ್ತಾರೆ, ಅಪ್ಡೇಟ್ ಮಾಡ್ತಾ ಇದ್ದಾರೆ, ಅವ್ರ
ಅಂದರೆ ಈ ಕ್ಷೇತ್ರದ ಮತದಾರರು ಈಗ ಹೆಚ್ಚಿನ ಸಂಖ್ಯೆ ಜಾಸ್ತಿ ಐತೆ ಸರ್.
ಈ ಕ್ಷೇತ್ರದಲ್ಲಿ ನಾನು ಹೇಳಿದಾಗೆ ಟೋಟಲ್ ನಿಮ್ಮಲ್ಲಿ ಫಸ್ಟು ಇನ್ನೂರ ನಲವತ್ತೈದು ಪೋಲಿಂಗ್ ಸ್ಟೇಷನ್ಸ್ ಇತ್ತು, ಇವಾಗ ಐದು ಜಾಸ್ತಿ ಆಗಿದೆ, ಇನ್ನೂರ ಐವತ್ತಾಗಿದೆ. ಪಾಪ್ಯುಲೇಷನ್ ಬಂದರೆ ಮೂರು ಲಕ್ಷ ಚಿಲ್ಲರೆ ಆಗಿದೆ ಇವಾಗ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್.
ಈಗ ಇದರಲ್ಲಿ ಪುರುಷ ಮಹಿಳೆಯರು ಎಷ್ಟೆಷ್ಟಿದೆ ಸರ್?
ಪುರುಷ ಮಹಿಳೆಯರು ನಮ್ಮಲ್ಲಿ ಹತ್ತು ಒಂದು ಲಕ್ಷದ ಐವತ್ತು ಸಾವಿರದ ಮೂವತ್ತಾರು ಗಂಡು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಸಾರಿ ಎರಡು ಸಾವಿರದ ಐನೂರ ಎಂಬತ್ತಾರು ಹೆಣ್ಣು, ಇತರೆ ಹನ್ನೊಂದು,
ಅದರಲ್ಲಿ ಏಜ್ ಆಗಿರೋರು ಎಷ್ಟಿದೆ ಸರ್?
ಎಂಬತ್ತೈದು. ಅದು ಏಜ್ ಆಗಿರೋದು ಅಂತ ಹೇಳಿದ್ರೆ ಎಂಬತ್ತೈದು ಪ್ಲಸ್ ಇರೋರು ಒಂದು ಸಾವಿರದ ನಾನ್ನೂರ ಐವತ್ತೊಂದು ಜನ ಇದ್ದಾರೆ.
ಎಂಬತ್ತೈದು ಸಾವಿರನ ಅಥವಾ ಎಂಬತ್ತೈದು
ಮತ್ತು ಪಿ ಡಬ್ಲ್ಯೂ ಡಿ ಎರಡು ಸಾವಿರದ ಏಳ್ನೂರ ಅರವತ್ತೆರಡು ಜನ ಇದ್ದಾರೆ.
ಅಂಗವಿಕಲ
ಟೋಟಲ್ ನಾಲ್ಕು ಸಾವಿರದ ಇನ್ನೂರ ಹದಿನೇಳು ಜನ.
ಅಂಗವಿಕಲರು ಸೇರಿ.
ಹೌದು, ಪಿ ಡಬ್ಲ್ಯೂ ಡಿ ಅಂದರೆ ಅಂಗವಿಕಲರು ಎರಡು ಸಾವಿರ ಚಿಲ್ಲರೆ ಇದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.